ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಜ್ಯ ಸಮ್ಮೇಳನವು ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಬೆಣ್ಣೆ ನಗರಿ ದಾವಣಗೆರೆಯಲ್ಲಿ ಆ ಶ್ರೀಯುತ ಶಾಮನೂರು ಶಿವಶಂಕರಪ್ಪನವರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ಅಖಂಡ ಕರ್ನಾಟಕದಿಂದ ಲಕ್ಷಾಂತರ ಜನರನ್ನು ಆಹ್ವಾನಿಸಲಾಗಿದೆ. ಈ ಸಮ್ಮೇಳನವು ವಿಶೇಷವಾಗಿ ರಾಜ್ಯ ಸರ್ಕಾರ ಆಯೋಜಿತ ಕಾಂತರಾಜು ಆಯೋಗದಿಂದ ನಡೆಸಿದ ಜಾತಿ ಸಮೀಕ್ಷೆಯು ಅವೈಜ್ಞಾನಿಕವಾಗಿ ನಡೆಸಲಾಗಿದ್ದು, ಇದರಿಂದ ನಮ್ಮ ಜನಾಂಗವನ್ನು ಕುಲಗಳಲ್ಲಿ ಹಂಚಲ್ಪಟ್ಟಿದ್ದು, ಇದರಿಂದ ನಮ್ಮ ಜಾತಿಯ ಸ್ಪಷ್ಟ ವಾಸ್ತವಿಕ ಚಿತ್ರಣ ವರದಿಯಲ್ಲಿ ಇಲ್ಲದಿರುವುದರ ಬಗ್ಗೆ ಅನುಮಾನಗಳಿದ್ದು, ಮತ್ತೊಮ್ಮೆ ಬೇಕಾದರೆ ವೈಜ್ಞಾನಿಕ ಮಾನದಂಡಗಳಿಂದ ಕೂಡಿದ ಸಮೀಕ್ಷೆಯನ್ನು ಮಾಡಿ ವಾಸ್ತವತೆಯನ್ನು ಸರ್ಕಾರ ಸ್ವೀಕರಿಸಲಿ ಎಂಬುದು ಹಕ್ಕೊತ್ತಾಯವನ್ನು ಮಾಡುವುದಾಗಿದೆ. ರಾಜ್ಯದಲ್ಲಿರುವ ಸಮಾಜದ ಮಾಜಿ ಮುಖ್ಯಮಂತ್ರಿಗಳು, ಮಂತ್ರಿಗಳು, ಮಾಜಿ ಮಂತ್ರಿಗಳು, ಶಾಸಕರು, ಮಾಜಿ ಶಾಸಕರು ಹಾಗೂ ಸಂಘಟನೆಯ ಎಲ್ಲ ಸ್ತರದ ಪದಾಧಿಕಾರಿಗಳೊಂದಿಗೆ ಲಕ್ಷಾಂತರ ಸಮಾಜದ ಬಂಧುಗಳೊಂದಿಗೆ ಸಮಾವೇಶ ನಡೆಯಲಿದ್ದು, ಅದಕ್ಕಾಗಿ ಜಿಲ್ಲೆಯಲ್ಲಿಂದ ನಮ್ಮ ಸಮಾಜದ ಹಿರಿಯರು, ಯುವಕರು ಹಾಗೂ ಮಹಿಳೆಯರು ಸೇರಿ ಭಾಗವಹಿಸಲಿದ್ದಾರೆ. ರಾಯಚೂರು ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಈ ಒಂದು ಮಾಹಿತಿಯನ್ನು ನೀಡಿದರು. ಈ ಅಧಿವೇಶನಕ್ಕೆ ಬರಲು ಬಸ್ಸಿನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದ್ದು, ಅಧಿವೇಶನಕ್ಕೆ ಬರುವಂತಹ ವೀರಶೈವ ಲಿಂಗಾಯತರು ವಾಟ್ಸಪ್ ಗ್ರೂಪ್ನಲ್ಲಿ ಆಧಾರ್ ಕಾರ್ಡ್, ಮೊಬೈಲ್ ಸಂಖ್ಯೆಯನ್ನು ಹಾಕಬೇಕು. ಹಾಗಿದ್ದಂಥವರು ಕಡ್ಡಾಯವಾಗಿ ಅಧಿವೇಶನಕ್ಕೆ ಬರಬೇಕು ಅಂತ ವೀರಶೈವ ಕಲ್ಯಾಣ ಮಂಟಪದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿದರು. ಸಂದರ್ಭದಲ್ಲಿ ರಾಯಚೂರು ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಮತ್ತು ಜಿಲ್ಲಾಧ್ಯಕ್ಷರಾದ ಚಂದ್ರಶೇಖರ್ ಪಾಟೀಲ್, ಮಿರ್ಜಾಪುರ್ ಸಮಾಜದ ಅಧ್ಯಕ್ಷರಾದ ಭೂಪಾಲ್ ನಾಡಗೌಡ, ಎಂ ಸಿದ್ದನಗೌಡ ನಿಲಹಾಳ್, ಷಣ್ಮುಖಪ್ಪ ಸಾಹುಕಾರ ವೆಂಕಟಾಪುರ, ಶಂಕರಗೌಡ ಮಿರ್ಜಾಪುರ್, ನಾಗರಾಜಗೌಡ ಮಿರ್ಜಾಪುರ್ ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, MAHAYUDHA NEWS, ರಾಯಚೂರು.
ಸರ್, ಎರಡು ನಿಮಿಷ ಅಷ್ಟೇ ನಿಂತ್ಕೊಳ್ರಿ. ಸರ್ ಸರ್ ಬಾ ಪವನ್, ಬಾ ಈ ಕಡೆ ಬಾ.
ಹಾಂ ಅಣ್ಣ, ಬಂದೆ.
ಪವನ್.
ವಕೀಲರಲ್ಲಪ್ಪ ನೀವು.
ಭಾಗವಹಿಸ್ಬೇಕು. ಭಾಗವಹಿಸಿದ್ರೆ ಅಲ್ಲಿ ನಮ್ಗೇನು ಶೋ ಆಫ್ ಸ್ಟ್ರೆಂತ್. ಈಗ ಅವ್ರು ಕರೆದಿರೋದು ಅದಕ್ಕೆ. ಇದು ಸ್ಪೆಷಲಿ ಈಗ ಏನು ಜನಗಣತಿ ಬಗ್ಗೆ ಹೇಳಿದ್ರು, ಜನಗಣತಿಯಲ್ಲಿ ಬಹಳಷ್ಟು ತಪ್ಪುಗಳಾಗಿದೆ ಅಲ್ಲಿ. ಅಂದ್ರೆ ಅದು ಕಟ್ಟಾಯ್ತು ಅಲ್ಲಿ, ಅಲ್ಲೇ ಅಲ್ಲೇ ಡಿವೈಡ್ ಮಾಡಿಬಿಟ್ರು ಅವ್ರು ನಮ್ಮನ್ನು. ರಿಲಿಜನ್ ಅಂತ ಕಾಲಮಲ್ಲಿ ನಾವು ಏನು ಮಾಡಿದ್ವಿ, ಬಹಳಷ್ಟು ಜನ ಅಲ್ಲಿ ಟೂ ಬಿ ಇದು ಸಿಗುತ್ತೆ ನಮ್ಗೆ ಬರೆದ್ರು. ಕೆಳಗಡೆ ನೀವು ಉಪಜಾತಿಗಳು, ರೆಡ್ಡಿ ಇದು ಎಲ್ಲ ಬರೆದ್ರು ಅದನ್ನು ಕನ್ಸಿಡರ್ ಮಾಡಿಬಿಟ್ರು. ಮ್ಯಾಗೇನು ನಿಮ್ಗೆ ಕಡಿಮೆ ಆಗ್ತಾ ಇದೆ. ಅದ್ರ ಬಗ್ಗೆ ಅಲ್ಲಿ ಚರ್ಚೆ ಆಗುತ್ತೆ. ಅಲ್ಲಿ ಚರ್ಚೆ ಆಗಿ ನಮ್ಮ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಾವು ಭಾಗವಹಿಸಿದಾಗ ಅವಾಗ ಗೌರ್ಮೆಂಟ್ ಸ್ವಲ್ಪ ಕಡಿಮೆ ತೆಗಿತಾರೆ. ಏನು ಜನಗಣತಿ ಮಾಡ್ಯಾರ ಅದನ್ನು ರಿಲೀಸ್ ಮಾಡ್ತಾರೆ. ಆಲ್ರೆಡಿ ಅವ್ರು ಭಾಳ ಅವಸರದಲ್ಲಿ ಅದಾರ ಈಗಾಗಲೇ ಕೊಡಬೇಕು ಜನಗಣತಿ ಇದು ಮಾಡ್ಬೇಕಂತೇಳಿ. ಆ ಜನಗಣತಿ ಅಂದ್ರೆ ಈಗಿರೋ ಎಮ್ ಎಲ್ ಎಸ್ ನಮ್ಮಲ್ಲಿ ಆಲ್ರೆಡಿ ಕಡಿಮೆ ಆಗ್ಯಾರ, ಇನ್ನೂ ಕಡಿಮೆ ಆಗ್ಬಿಡ್ತಾರೆ. ನಾಳೆ ಟಿಕೆಟ್ ಕೊಡೋರು ಕೊಡೋದಿಲ್ಲ. ಇದೆಲ್ಲ ಪೊಲಿಟಿಕಲಿ ನಾವು ಭಾಳ ವೀಕ್ ಆಗ್ತೀವಿ. ಅಲ್ಲಗಳಿತಾರೆ. ಆಮೇಲೆ ನೀವು ಇರೋ ದೇಶ ಜನಸಂಖ್ಯೆಪ್ಪ ನಿಮ್ಗೆ ಯಾಕೆ ಕೊಡ್ಬೇಕಂತ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಹೋಗೋಣ.
ಯಾರ್ಯಾರು ಬರ್ಲಿಕ್ಕೆ ಇಚ್ಛೆ, ಯಾರ್ಯಾರು ನೀವು ನಿಮ್ಮ ಹೆಸರುಗಳು ಒಂದು ವಾಟ್ಸಪ್ ಗ್ರೂಪ್ ಮಾಡಿಬಿಡ್ರಿ. ಯಾವ್ದು ಟ್ವೆಂಟಿ ಫೋರ್ತ್ ಮಹಾಧಿವೇಶನ ಅಂತೇಳಿ ಒಂದು ವಾಟ್ಸಪ್ ಗ್ರೂಪ್ ಮಾಡ್ರಿ. ರಾಯಚೂರು ತಾಲೂಕು ಅಂತ ಬರೀ. ರಾಯಚೂರು ತಾಲೂಕದಿಂದ ಬರೋರು ಇನ್ನ ಮೂರು ಬಸ್ ನಾನು ಹೇಳ್ತಾರೆ.
ನಾನು ಹೇಳ್ಕೊಡ್ತೀನಿ ಸರ್ ಈಗ ಹೆಸರು ಹೆಸರು
ನಿಮಗೆ ನಾಳೆ ಸಾಯಂಕಾಲದ ಒಳಗಡೆ ನಾವು ವಾಟ್ಸಪ್ ಗ್ರೂಪ್ ಮಾಡ್ತೀವಿ. ಆ ವಾಟ್ಸಪ್ ಗ್ರೂಪ್ ಈಗಿರುವಂಥ ಸಮಾಜದ ಇದರಲ್ಲಿ ಬರ್ತದೆ. ಸೊ ನಾಳೆಯಿಂದ ಯಾರ್ಯಾರು ಬರ್ತೀವಿ ಅಂತಾರೆ, ಯಾರು ಬರ್ತೀವಿ ಅಂತೇಳಿ ಬರಂಗಿಲ್ಲ ಅವ್ರು ಸಾವಿರ ರೂಪಾಯಿ ಕೊಡ್ಬೇಕು.
ಪೆನಾಲ್ಟಿ.
ಯಾರು ಅಲ್ಲಿಗೆ ಬರ್ತೀವಿ ಅಂತೇಳಿ ಬರಂಗಿಲ್ಲ ಅವ್ರು ಪೆನಾಲ್ಟಿ ಸಾವಿರ ರೂಪಾಯಿ ಕೊಡ್ಬೇಕು. ಇದು ಎಲ್ಲರ ಗಮನಕ್ಕೆ ಇರ್ಬೇಕು. ಇದು ಶ್ರದ್ಧೆಯಿಂದ ಕೊಡ್ಬೇಕಿದು. ಯಾಕಂದ್ರೆ ನೀವು ನೀವು ಬರ್ತೀವಿ ಅಂತೇಳಿ ಬರ್ಲಿಲ್ಲ, ನಾಳೆ ಆ ಜಾಗಕ್ಕೆ ಯಾರು ಬರ್ಲಿಲ್ಲ ಅಂದ್ರೆ ಬಸ್ ಖಾಲಿ ಹೋಗ್ತದೆ. ಆ ರೀತಿ ಆಗ್ಬಾರ್ದು. ಸೊ ಆ ನಿಟ್ಟಿನಲ್ಲಿ ನೀವೆಲ್ಲರೂ ಪ್ರಯತ್ನ ಮಾಡಬೇಕು. ಇದೊಂದು ಮುಖ್ಯವಾದಂತ ಶಕ್ತಿ ತೋರಿಸುವಂತ ಕಾರ್ಯಕ್ರಮ ಇದು. ಇದು ನಮ್ಮ ಸಮಾಜದ ಮುಂದಿನ ಪೀಳಿಗೆದವ್ರಿಗೆ ಒಳ್ಳೆಯ ಸೌಲಭ್ಯಗಳು ಸಿಗಬೇಕು, ಸರ್ಕಾರದ ಸೌಲಭ್ಯಗಳು ಸಿಗಬೇಕು, ನಮ್ಮ ಸಮಾಜಕ್ಕೆ ಹೆಚ್ಚಿನ ಗೌರವ ಸಿಗಬೇಕು, ನಮ್ಮ ಸಮಾಜದ ಆಫೀಸರ್ಸಿಗೆ ಉನ್ನತ ಹುದ್ದೆಯಲ್ಲಿ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಆಗಬೇಕು ಅಂದ್ರೆ ಈ ಒಂದು ಮಹಾಧಿವೇಶನ ಯಶಸ್ವಿ ಆಗ್ಬೇಕು ಈ ಕಾರ್ಯಕ್ರಮ. ಅದಾದಾಗ ಮಾತ್ರ ಇವತ್ತು ನಮ್ಮ ಕೂಗು ಏನು ದಾವಣಗೆರೆಯಲ್ಲಿ ನಮ್ಮ ಹಿರಿಯರು ಮಾತಾಡ್ತಾರೆ, ಆ ಕೂಗು ಬೆಂಗಳೂರು ವಿಧಾನಸಭೆ ಮಾತ್ರ ಅಲ್ಲ, ದೆಹಲಿ ಲೋಕಸಭೆಗೂ ತಟ್ಟುವಂತ ಕೆಲಸ ಆಗ್ಬೇಕು. ಆ ನಿಟ್ಟಿನಲ್ಲಿ ಗರ್ಜನೆ ಮಾಡಬೇಕು ಅಂದ್ರೆ ಜನರನ್ನ ನೋಡಿದ್ರೇನೆ, ವೀರಶೈವ ಸಮಾಜದ ಬಾಂಧವರು ನೋಡಿದ್ರೇನೆ ವೇದಿಕೆ ಮೇಲಿದ್ದಂತ ಲೀಡರ್ಗಳು ಗರ್ಜಿಸ್ತಾರ. ನೀವು ಅದರಲ್ಲಿ ಒಂದು ಐವತ್ತು ಸಾವಿರನೋ ಇಪ್ಪತ್ತೈದು ಸಾವಿರನೋ ಬಂದ್ರೆ ಅವ್ರಿಗೆ ಶಕ್ತಿ ಬರಂಗಿಲ್ಲ, ಅವ್ರೇನು ಮಾಡಕ್ ಸಾಧ್ಯನಿಲ್ಲ. ಬಿಡಪ್ಪ ನಮ್ದು ಮುಗ್ದದ, ಬಂದು ಹುಡುಗರು ಏನ್ ಮಾಡ್ಲವ, ಯಾವ ಯಾವ ಬಂದಿಲ್ಲ ನೋಡು, ಏನ್ ಮಾಡಕ್ಕಾಗ್ತದೆ, ನಾವೇನ್ ಮಾಡಕ್ಕಾಗ್ತದೆ, ಅವೇ ಯಾವ ಬಂದಿಲ್ಲ ಹುಡುಗರು ಅಂತೇಳಿ ಅವ್ರು ತಮ್ಮ ಕೆಲಸ ತಾವು ಮಾಡ್ತಾರೆ. ಮತ್ತು ಮುಂದಿನ ಮಹಾಸಭೆಯ ಬಾಡಿ, ಜನರಲ್ ಬಾಡಿನೂ ಬಹುಶಃ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ತಾರೀಕಿನಂದು ಡಿಸೈಡ್ ಆಗ್ತದೆ. ಯಾರ್ಯಾರು ಇಚ್ಛೆ ಉಳ್ಳಂಥವ್ರು ನಮ್ಮ ಚಂದ್ರಶೇಖರಣ್ಣವ್ರಿಗೆ, ಸೋಮನಾಥ್ ಇಲ್ಲ ಇನ್ನೊಂದು ಯಾವುದೋ ಹುದ್ದೆಯ ಒಂದು ನಮ್ಮ ನಮ್ಗೆ ಇರಬೇಕು ಅನ್ನೋಂತ ಹೇಳಿ ಅವಶ್ಯಕತೆ ಇಲ್ಲ ನಮಗ. ನಾವು ಯಾರಿಗೆ ಏನು ಹುದ್ದೆ ಇರ್ಲಿಕ್ಕೂ ಏನು ದುಡ್ಡಿರ್ಲಿಕ್ಕೂ ನಾವು ಎಲ್ಲಿಗೆ ಹೋದ್ರೂ ಒಂದು ಇನ್ನೂರು ಮುನ್ನೂರು ಮಂದಿನ ಸೇರಿಸಂತ ಶಕ್ತಿ ಉಳ್ಳಂಥವ್ರು ಪ್ರತಿಯೊಬ್ಬ ವೀರಶೈವರು.
ಸೊ ಹಾಗಾಗಿ ಎಲ್ಲ ಇವತ್ತು ಸರ್ಕಾರಗಳು, ಪಕ್ಷಗಳು ನಮಗೆ ಮನ್ನಣೆ ಕೊಡ್ತವೆ. ಆದ್ರೆ ಈ ಎಲ್ಲ ಸಂಘಟನೆಗಳನ್ನು ಒಡೆಯುವಂಥ ಕೆಲಸ ಹುನ್ನಾರ ಇವತ್ತು ರಾಜ್ಯದಲ್ಲಿ ಆಗ್ತಾ ಇದೆ. ಅದರ ಬಗ್ಗೆ ತಾವೆಲ್ಲ ಎಚ್ಚೆತ್ತುಕೊಳ್ಬೇಕು. ಒಂದು ವೇಳೆ ನಮಗೆ ನಾಳೆ ಒಳಗೆ ಗೊತ್ತಾಗ್ತದೆ, ಹತ್ತು ಬಸ್ ನಮಗೆ ಕೊಟ್ಟಿದ್ರೆ ನಾವು ರಾಯಚೂರು ತಾಲೂಕಕ್ಕೆ ಏನು ಇಟ್ಕೊಳ್ಳಂಗಿಲ್ಲ. ನಾವು ನಿಮಗೆ ಕರೆ ಮಾಡ್ತೀವಿ. ಮಾನ್ವಿ, ಯಾವ ಸಿರುವಾರು, ದೇವದುರ್ಗ, ಮಾನ್ವಿ, ದೇವದುರ್ಗ, ಸಿಂಧನೂರಿಗೆ ಏನು ಕಳ್ಸಂಗಿಲ್ಲ ಅವ್ರಿಗೆ, ಅಲ್ಲಿ ಬರ್ತಾರ ಅವ್ರು. ಲಿಂಗ್ಸ್ಗೂರಿಗೆ ಕಳಿಸ್ತೀವಿ, ದೇವದುರ್ಗಕ್ಕೆ ಕಳಿಸ್ತೀವಿ, ಮಾನ್ವಿ ಕಳಿಸ್ತೀವಿ. ಈಗ ಎರಡೆರಡು ಬೇಡ, ಮೂರು ಮೂರು ಕಳ್ಸಂದ್ರು ಕಳಿಸ್ತೀವಿ. ಅದೇ ಶಕ್ತಿನಗರಿಗೆ ನಾವೊಂದು ಕಳಿಸ್ತೀವಿ, ಮಠಮಾರಿಗೆ ಒಂದು ಕಳಿಸ್ತೀನಿ, ಶಕ್ತಿನಗರ್ಗೆ ಒಂದು ಕಳಿಸ್ತೀನಿ, ರಾಯಚೂರಿಗೆ ನಾವು ಮೂರು ಆಗ್ತಾವ, ಅವ್ರು ಒಂದೆರಡು ನಮ್ದು ಒಂದಿರ್ತದೆ, ಮೂರು ಆಗ್ತಾವ. ಐದು ನಮಗೆ ಸಾಕು ತಾಲೂಕು, ನಮ್ಮ ತಾಲೂಕು. ಮತ್ತು ನಮ್ಮ ರಾಯಚೂರಿನಿಂದ ಬರುವಂಥವ್ರು.